ತುಂಬ ವಿಶೇಷವಾದ್ದು. ಜಿಪುಣ ಅಂದರೆ ಜಿಪುಣ ಈ ಕಾಲ, ಏನೇ ಗಿರುವಿ ಇಟ್ಟರು ಎಷ್ಟೇ ಬಡ್ಡಿ ಕೊಟ್ಟರು ಹುಟ್ಟೋದಿಲ್ಲ ಒಂದು ಗಳಿಗೆ ಸಾಲ. ಎಷ್ಟು ಚೆನ್ನಾಗಿದೆ ನೋಡಿ. ಭಾವಗೀತೆಗಳಲ್ಲಿ ಬೇರೆ ಬೇರೆ ವಿಚಾರಗಳನ್ನು ನಾವು ಹೇಳಲಿಕ್ಕಾಗತ್ತೆ. ಆದರೆ ಹೆಚ್ಚು ಭಾವಗೀತೆಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ಬರೀ ಹೆಣ್ಣಿನ ವರ್ಣನೆ, ಪ್ರೀತಿ, ಪ್ರೇಮ, ಇದು ಬಿಟ್ಟರೆ ಬೇರೆ ಇಲ್ಲ. ಭಾವಗೀತೆ ಅಂದರೆ ಅದೇ ಲವ್ ಸಾಂಗ್ಸ್. ಎಷ್ಟೊಂದು ವಿಚಾರ ಇದೆ, ಎಷ್ಟೊಂದು ಚಿಂತನೆಗಳಿದೆ, ಅದನ್ನೆಲ್ಲ ನಾವು ಭಾವಗೀತೆಗಳಲ್ಲಿ ಹೇಳಲಿಕ್ಕಾಗತ್ತೆ. ಇದು ಬಿ ಆರ್ ಲಕ್ಷ್ಮಣರಾವ್ ಅವರ ಒಂದು ರಚನೆ. ಇದರಲ್ಲಿ ಸಮಯದ ಪ್ರಾಮುಖ್ಯತೆಯನ್ನು ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಜಿಪುಣ ಅಂದರೆ ಓದ್ಕೊಳ್ಳಿ ಒಂದ್ಸಲ, ನಿಮ್ಮ ನಿಮ್ಮ ಕೈಯಲ್ಲಿದೆಯಲ್ಲ. ಜಿಪುಣ ಅಂದರೆ ಜಿಪುಣ ಈ ಕಾಲ, ಏನೇ ಗಿರುವಿ ಇಟ್ಟರು, ಗಿರುವಿ ಅಂದರೆ ಗೊತ್ತಾ? ಪ್ಲೆಡ್ಜ್ ಮಾಡೋದು, ಲೋನ್ ಕೊಡುವಾಗ ಇಡ್ತಾರಲ್ಲ, ಸರ್ ನಮ್ಮ ಮನೆ ಗಿರುವಿ ಇಡ್ತೀನಿ ಸರ್, ನನಗೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಕೊಡಿ ಅಂದರೆ ಬ್ಯಾಂಕ್ ಅವ್ರು ಕೊಡೋಕ್ಕಾಗಲ್ಲ, ಆಗೋಗಿದೆ ಅದು. ಇಲ್ಲ ಸರ್ ಅದು ಮಾತ್ರ ಆಗಲ್ಲ ಅಂತ. ಅದಕ್ಕೇನೆ ಟೈಮ್ ತುಂಬ ಇಂಪಾರ್ಟೆಂಟು, ನಾವು ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಬೇಕು. ನಿಮ್ಮ ನಿಮ್ಮ ಬಾಲ್ಯವನ್ನು ನೆನಪು ಮಾಡ್ಕೊಳ್ಳಿ. ಲಂಗ ದಾವಣಿ ಹಾಕ್ಕೊಂಡು ಹೋಗ್ತಿದ್ರಲ್ಲ ಸ್ಕೂಲ್ಗೆ, ನೆನಪು ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು, ಆ ದಿನ ಬರಲ್ಲ ವಾಪಸ್. ಹೈಸ್ಕೂಲ್ ದಿನಗಳನ್ನು ನೆನಪು ಮಾಡ್ಕೊಳ್ಳಿ. ಕದ್ದು ಮಾವಿನಕಾಯಿ ಕದ್ದು ತಿಂತಿದ್ರಲ್ಲ, ಅದನ್ನು ನೆನಪು ಮಾಡ್ಕೊಳ್ಳಿ. ಅದು ವಾಪಸ್ ಬರೋದೇ ಇಲ್ಲ ಜೀವನದಲ್ಲಿ. ಅದಕ್ಕೆ ಏನು ಹೇಳ್ತಾರೆ, ಜಿಪುಣ ಅಂದರೆ ಜಿಪುಣ ಈ ಕಾಲ, ಏನೇ ಗಿರುವಿ ಇಟ್ಟರು ಎಷ್ಟೇ ಬಡ್ಡಿ ಕೊಟ್ಟರು ಹುಟ್ಟೋದಿಲ್ಲ ಒಂದು ಗಳಿಗೆ ಸಾಲ. ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಈ ಟೈಮ್ ಅನ್ನೋದಕ್ಕೆ ಅಮ್ಮ ಯಾರೋ ಅಪ್ಪ ಯಾರೋ, ಯಾವಾಗ ಸ್ಟಾರ್ಟ್ ಆಯಿತು, ಯಾರು ಹುಟ್ಟಿಸಿದ್ರಿ ಈ ಟೈಮನ್ನ ಗೊತ್ತಿಲ್ಲ. ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಸಿಕ್ಕರು ಅಣುವಿನ ಗುಟ್ಟು. ಈಗ ಆಟೋಮ್ ಬಾಂಬ್ ಎಲ್ಲ ಕಂಡುಹಿಡಿದ್ರು, ಆಟಮ್ ಒಳಗಡೆ ಪ್ರೋಟಾನ್ ಇದೆ, ನ್ಯೂಟ್ರಾನ್ ಇದೆ, ಎಲೆಕ್ಟ್ರಾನ್ ಇದೆ, ಎಲ್ಲ ಕಂಡುಹಿಡಿದ್ರು. ಅದನ್ನು ಡಿವೈಡ್ ಮಾಡಿ ಆಟೋಮ್ ಬಾಂಬ್ ಕಂಡುಹಿಡಿದ್ರು. ಏನೇನೋ ಕಂಡುಹಿಡಿದ್ರೆ ಟೈಮ್ ಯಾವಾಗ ಸ್ಟಾರ್ಟ್ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ.
ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಸಿಕ್ಕರು ಅಣುವಿನ ಗುಟ್ಟು, ಪ್ರಕೃತಿಯ ಬಗೆ ಬಗೆ ಪಟ್ಟು, ಸಿಗ್ತಾ ಇಲ್ಲ ಈ ಮಹಾರಾಯನ ಮೂಲ. ಯಾರೀ ಮಹಾರಾಯ? ಕಾಲ. ಆಮೇಲೆ ನೋಡಿ, ಒಂದೇ ಎರಡೇ ಹನ್ನೆರಡು ಕಣ್ಣು. ಹನ್ನೆರಡು ಕಣ್ಣು ಅಂದ್ರೆ ಏನು? ಹನ್ನೆರಡು ಗಂಟೆಗಳು. ಒಂದು ಎರಡು ಮೂರು ಹೊಡಿತಾ ಇರುತ್ತೆ ನೋಡಿ, ಅಲ್ಲಿ ವಾಚಿದೆ. ಒಂದೇ ಎರಡೇ ಹನ್ನೆರಡು ಕಣ್ಣು, ಇಕ್ಕೋದಿಲ್ಲ ಎವೆ. ಎವೆ ಅಂದರೆ ಕಣ್ರೆಪ್ಪೆ, ಮುಚ್ಚೋದಿಲ್ಲ ಅದು, ಟೈಮ್ ಹೋಗ್ತಾನೆ ಇರುತ್ತೆ ಅದು. ಕಣ್ರೆಪ್ಪೆ ಮುಚ್ಚೋದಿಲ್ಲ, ಟೈಮ್ ನಿಲ್ತು ಅಂದರೆ ಗೋವಿಂದ, ಎಲ್ಲ ಎಲ್ಲ ಸ್ತಬ್ಧ ಆಗ್ಬಿಡುತ್ತೆ ಪ್ರಪಂಚ. ಇಕ್ಕೋದಿಲ್ಲ ಎವೆ, ಮಿರಿ ಮಿರಿ ಮಿರುಗುತ್ತಾವೆ, ದಿಟ್ಟಿಸುತ್ತಾ ಇಡೀ ಸೃಷ್ಟಿಜಾಲ. ಆಮೇಲೆ ಒಂದಿ ಮಾಗಧರು ಇವನಿಗೆ ಸೂರ್ಯ ಚಂದ್ರ. ಒಂದಿ ಮಾಗಧರು ಅಂದ್ರೇನು? ಪರ ಕೇಳೋರು, ಹಿಂಬಾಲಕರು. ನಮ್ಮ ಈಗಿನ ಬೆಂಗಳೂರು ಭಾಷೆಯಲ್ಲಿ ಹೇಳಿದ್ರೆ ಚೇಲಾಗಳು, ಛತ್ರಿಗಳು. ಯಾರು ಟೈಮ್ಗೆ? ಸೂರ್ಯಚಂದ್ರನೇ ಇವನಿಗೆ ಛತ್ರಿ. ಒಂದಿ ಮಾಗಧರು ಮಾಗಧರು ಇವನಿಗೆ ಸೂರ್ಯಚಂದ್ರ. ಬೇರೆ ಗ್ರಹ ತಾರೆ ಅವರೂ ಕುಣಿತಾರೆ. ನೋಡಿ, ಈ ಟೈಮಲ್ಲಿ ಏನು ಅಂದರೆ ಈ ಗ್ರಹಗಳೆಲ್ಲ ಓಡಾಡ್ತಿರ್ತದೆ, ಪ್ರಪಂಚದಲ್ಲಿ ಏನೇನೋ ನಡೀತಾ ಇರುತ್ತೆ, ಅವರು ಕುಣಿತಿರ್ತಾರೆ. ಹಿನ್ನೆಲೆಗುಂಟು ವಿಶ್ವದ ವಾದ್ಯಮೇಳ, ಯಾರಿಗೆ? ಕಾಲನಿಗೆ. ಆಮೇಲೆ ಈ ಕಬಂಧನಿಗೆ ಎಂದೂ ತುಂಬದ ಹೊಟ್ಟೆ. ರಾಮಾಯಣದಲ್ಲಿ ಒಂದು ಕಬಂಧ ಅಂದ ರಾಕ್ಷಸನ ಕತೆ ಬರುತ್ತೆ. ಆ ಹೊಟ್ಟೆ ಎಷ್ಟು ದೊಡ್ಡದಿರುತ್ತೆ ಅಂದರೆ ಎಷ್ಟು ಹಾಕಿದ್ರೂ ಅದು ತುಂಬೋದೇ ಇಲ್ಲ ಅದು. ಹಾಗೆ ಈ ಟೈಮ್ ಅನ್ನೋನಿಗೆ ಕಬ ಇದು ಈ ಕಬಂಧನಿಗೆ ಎಂದೂ ತುಂಬದ ಹೊಟ್ಟೆ, ಟೈಮ್ಗೆ ಹೊಟ್ಟೆ ತುಂಬೋದೇ ಇಲ್ಲ, ಎಷ್ಟು ಕೊಟ್ಟರೂ ಬೇಕು, ಮತ್ತೆ ಮತ್ತೆ ಹೋಗ್ತಾ ಇರುತ್ತೆ ಅದು ಮುಂದೆ. ಈ ಕಬಂಧನಿಗೆ ಎಂದೂ ತುಂಬದ ಹೊಟ್ಟೆ, ದಿಗಂತ ಕೈಗಳ ಚಾಚಿ. ದಿಗಂತ ಅಂದ್ರೇನು? ಹೊರೈಸನ್ ಅಂತ ಹೇಳ್ತಾರಲ್ಲ ಅದು. ದಿಗಂತ ಕೈಗಳ ಚಾಚಿ, ಸಿಕ್ಕಿದ್ದೆಲ್ಲ ಬಾಚಿ, ನುಂಗಿ ಜೀರ್ಣಿಸಿಕೊಳ್ತಾನೆ ಮನೆಹಾಳ. ಒಂದು ವ್ಯಂಗ್ಯವಾಗಿ ಹೇಳಿರ್ತಕ್ಕಂಥ ಮಾತಿದು. ಆಮೇಲೆ ಟೈಮನ್ನು ಗೆಲ್ಲೋದು ಹೇಗೆ ನೋಡಿ, ಇದು ಇದು ನಿಮ್ಗೆಲ್ರಿಗೂ ತುಂಬ ಇಂಪಾರ್ಟೆಂಟ್. ಮೀರುವುದೊಂದೇ ಇವನನ್ನು ಗೆಲ್ಲಲು ದಾರಿ. ಅಂದರೆ ನೀವು ಟೈಮ್ಗಿಂತ ಒಂಚೂರು ಮುಂದಿರಬೇಕು. ಹೇಗೆ ಮುಂದಿರೋದು? ಕೆಲವರು ಬೆಳಗ್ಗೆ ಏಳುವಾಗ ಆರೂವರೆಗೆ ಏಳಬೇಕು ಅಂತಿದ್ರೆ ಆರು ಮುಕ್ಕಾಲಿಗೆ ಟೈಮ್ ಇಟ್ಬಿಡ್ತಾರೆ ವಾಚಲ್ಲಿ, ಅಲ್ರಾಮ್. ಇನ್ನು ಕೆಲವರು ನಾನು ಕಾಲು ಗಂಟೆ ಮುಂದೆ ಇಟ್ಟಿದ್ದೀನಿ ಅಂತ ಆರು ಮುಕ್ಕಾಲಿಗೆ ಹೇಳ್ತಾರೆ. ಸೊ ಟೈಮ್ ಗೆಲ್ಬೇಕಾದ್ರೆ ಏನು ಮಾಡಬೇಕು? ನಾವು ಒಂದು ಸ್ಟೆಪ್ ಮುಂದಿರಬೇಕು. ಮೀರುವುದೊಂದೇ ಇವನನ್ನು ಗೆಲ್ಲಲು ದಾರಿ, ಸಿಕ್ಕದೆ ರೂಢಿಯ ಕೈಲಿ. ಏನು ರೂಢಿ ಇದೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಬೇಕು.
ಸಿಕ್ಕದೆ ರೂಢಿಯ ಕೈಲಿ ಕಲ್ಪಿಸಿ ಹೊಸ ಹೊಸ ಶೈಲಿ, ಅಂದರೆ ಇನ್ನೋವೇಷನ್ ಮಾಡಬೇಕು. ಈಗ ನೋಡಿ, ಭಾವಗೀತೆ ಹಾಡೋದ್ರಲ್ಲಿ ಒಂದು ಸ್ಟೈಲ್ ಇತ್ತು. ಈಗ ನಾನೊಂದು ಹೊಸ ಇನ್ನೋವೇಷನ್ ಹೊಸದೊಂದು ಮಾಡಿದ್ದೀನಿ, ಅದು ಇನ್ನೋವೇಷನ್. ಅದು ಆವಾಗ ನಾವು ಟೈಮನ್ನು ಗೆಲ್ಲಕ್ಕಾಗತ್ತೆ ಅಂತ. ಸಿಕ್ಕದೆ ರೂಢಿಯ ಕೈಲಿ ಕಲ್ಪಿಸಿ ಹೊಸ ಹೊಸ ಶೈಲಿ, ಧಿಕ್ಕರಿಸೋಣ ಲೆಕ್ಕಾಚಾರದ ತಾಳ. ಜಿಪುಣ ಅಂದರೆ ಜಿಪುಣ ಈ ಕಾಲ. ಓಕೆ, ಸೊ ತುಂಬ ಸೀರಿಯಸ್ ಆಗಿ ನಾರಾಯಣ ಅಂತ ಹೇಳಿದ್ವಿ, ಸ್ವಲ್ಪ ಲೈಲಿ ಖುಷಿ ಖುಷಿಯಾಗಿ ಹಾಡೋಣ, ಏನಂತೀರಾ? ಖುಷಿ ಖುಷಿಯಾಗಿರೋಣವಾ? ಹಾಂ, ಎಲ್ಲರೂ ಹಾಡ್ಬೇಕೀಗ. ಅಲ್ಲ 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 ಅಲ್ಲ. ಓಕೆ, ಈಗ ನೋಡಿ, ಒಂದೇ ಒಂದು ಕರೆಕ್ಷನು. ಏನದು? ಏನೇ ಗಿರುವಿ ಇಟ್ಟರು ಎಷ್ಟೇ ಬಡ್ಡಿ ಕೊಟ್ಟರು ಕಟ್ ಕಟ್ ಮಾಡ್ಬೇಕದನ್ನ. ಈ ಕ್ಲಾಸಿಕಲ್ ಥರ ಇದು ಹಾಡಬಾರ್ದು ಇದನ್ನ. ಜಿಪುಣ ಅಂದರೆ ಜಿಪುಣ ಈ ಕಾಲ ಹಾಡಿದ್ರೆ ಹೋಯ್ತು. ಅದು ಕ್ಲಾಸಿಕಲ್ ಬರೀ. ಇದು ಜಿಪುಣ ಅಂದರೆ ಜಿಪುಣ ಈ ಕಾಲ ಅಲ್ವಾ? ಇದನ್ನು ಶಾಸ್ತ್ರೀಯವಾಗಿ ಹಾಡಿದ್ರೆ ಎಷ್ಟು ಚೆನ್ನಾಗಿ ಕೆಟ್ಟದಾಗಿರುತ್ತೆ ನೋಡಿ. ಜಿಪುಣ ಏ ಜಿಪುಣ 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 ಹಂಗೆ ಹಾಡಬಾರ್ದು. ಭಾವಗೀತೆ ಭಾವಗೀತೆ ಥರನೇ ಹಾಡಬೇಕು. ಜಿಪುಣ ಅಂದರೆ ಜಿಪುಣ ಈ ಕಾಲ. ಆ ಅಲ್ಲೆಲ್ಲಿ ಅಲ್ಲೇನೆ ಇಟ್ರು ಎಳಿಬಾರ್ದು. ಇಟ್ಟ ಮೇಲೆ ಮುಗಿದೋಯ್ತದು. ಇಟ್ಟು ಊಟ ಮಾಡಿ ಇಲ್ಲ ಊಟ ಮಾಡಿ ಅಲ್ವಾ? ಸಾಹಿತ್ಯ ನೋಡಿ, ಏನೇ ಗಿರುವಿ ಇಟ್ರು ಎಷ್ಟೇ ಬಡ್ಡಿ ಕೊಟ್ರು ಕೊಟ್ರು ಗಿರುವಿ ಇಟ್ರು ಏನೇ ಗಿರುವಿ ಇಟ್ರು ಹುಟ್ಟೋದಿಲ್ಲ ಒಂದು ಗಳಿಗೆ ಸಾಲ.
ಬಿಟ್ಟೋಗಿಲ್ಲ ಒಂದು ಗಳಿಗೆ ಸಾಲ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಓಕೆ, ಚರಣ ಈಗ. ಅಮ್ಮ ಯಾರೋ ಎರಡು ಥರ ಇದೆ ಚರಣ. ಒಂದನೇ ಚರಣ, ಆಮೇಲೆ ಮೂರನೇ ಚರಣ, ಐದನೇ ಚರಣ ಒಂದೇ ಥರ. ಅದು ಫಸ್ಟ್ ಹೇಳ್ಕೊಟ್ಬಿಡ್ತೀನಿ. ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ನೋಡಿ ಗೊತ್ತಿಲ್ಲ. ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಇದು ಸುಗಮ ಸಂಗೀತ ಅಥವಾ ಕಾವ್ಯ ಸಂಗೀತ, ಪೊಯೆಟ್ರಿ ಹೆಂಗೆ ಹಾಡಬೇಕು ಅಂತ. ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಹಂಗೆ ಹಾಡಬಾರ್ದು ಅಲ್ವಾ? ಅದೇ ಥರ ಶಾಸ್ತ್ರೀಯ ಸಂಗೀತ ಹಿಂಗೆ ಹಾಡಬಾರ್ದು. ಶಾಸ್ತ್ರೀಯ ಸಂಗೀತ ಹಿಂಗಾಡಿದ್ರೆ ಅದಕ್ಕೆ ಹೇಳೋದು ಬೇರೆ ಬೇರೆ ಗಾಯನದ ಪ್ರಕಾರಗಳು ಅಂಥೇಳಿ. ಭಾವಗೀತೆ ಹಾಡ್ಲಿಕ್ಕೆ ಒಂದು ಸ್ಟೈಲ್ ಇದೆ, ಗಜಲ್ ಹಾಡ್ಲಿಕ್ಕೆ ಒಂದು ಸ್ಟೈಲ್ ಇದೆ, ದಾಸರ ಪದ ಹಾಡ್ಲಿಕ್ಕೆ ಒಂದು ಸ್ಟೈಲ್ ಇದೆ, ಕ್ಲಾಸಿಕಲ್ ಹಾಡ್ಲಿಕ್ಕೆ ಒಂದು ಸ್ಟೈಲ್ ಇದೆ. ಕೃಷ್ಣ ನೀ ಬೇಗನೆ ಬಾರೋ ಅಂದ್ರೆ ಹೋಯ್ತು. ಕೃಷ್ಣ ನೀ ಬೇಗನೆ ಬಾರೋ, ನೋಡಿ ಇದು ಹೆಂಗೆ ಕೃಷ್ಣ ನೀ ಬೇಗನೆ ಬಾರೋ ಅಂದ್ರೆ ಚೆನ್ನಾಗಿರಲ್ಲ ಅದು. ಅದರ ಥರ ಅದು ಹಾಡಬೇಕು, ಇದ್ರ ಥರ ಹಾಡಬೇಕು. ಹ್ಮ್ ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ. ಸಿಕ್ಕರು ಅಣುವಿನ ಗುಟ್ಟು ಪ್ರಕೃತಿಯ ಬಗೆ ಬಗೆ ಪಟ್ಟು, ಸಿಕ್ಕರು ಅಣುವಿನ ಗುಟ್ಟು ಪ್ರಕೃತಿಯ ಬಗೆ ಬಗೆ ಪಟ್ಟು, ಸಿಗ್ತಾ ಇಲ್ಲ ಈ ಮಹಾರಾಯನ ಮೂಲ, ಸಿಗ್ತಾ ಇಲ್ಲ ಈ ಮಹಾರಾಯನ ಮೂಲ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಓಕೆ, ಇದೇ ತರ ಮೂರನೇ ಚರಣ. ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ, ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ. ಕರೆಕ್ಟ್ ಅಲ್ವಾ? ಮೂರನೇ ಚರಣ ತಾನೆ? ಒಬ್ರೊಬ್ರು ಹೇಳಿ. ಹಾ, ಯಾವುದಮ್ಮ? ಒಂದಿ ಮಾಗದರು ಇವರಿಗೆ ಸೂರ್ಯ ಚಂದ್ರ, ಬೇರೆ ಗ್ರಹ ತಾರೆ ಅವರು ಕುಣಿತಾರೆ, ಬೇರೆ ಗ್ರಹ ತಾರೆ ಅವರು ಕುಣಿತಾರೆ. ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ, ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ. ಇನ್ನೊಂದ್ಸರಿ, ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ, ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ, ಬೇರೆ ಗ್ರಹ ತಾರೆ ಅವರು ಕುಣಿತಾರೆ, ಬೇರೆ ಗ್ರಹ ತಾರೆ ಅವರು ಕುಣಿತಾರೆ. ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ, ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಹೌದಮ್ಮ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಲಾ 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 ಲಾ. ಆ ಈಗ ಐದನೇ ಚರಣ. ಮೀರುವುದೊಂದೇ ಇವನನ್ನು ಗೆಲ್ಲಲು ದಾರಿ, ಮೀರುವುದೊಂದೇ ಇವನನ್ನು ಗೆಲ್ಲಲು ದಾರಿ. ಸಿಕ್ಕದೆ ರೂಢಿಯ ಕೈಲಿ ಕಲ್ಪಿಸಿ ಹೊಸ ಹೊಸ ಶೈಲಿ, ಸಿಕ್ಕದೆ ರೂಢಿಯ ಕೈಲಿ ಧಿಕ್ಕರಿಸೋಣ ಲೆಕ್ಕಾಚಾರದ ತಾಳ, ಧಿಕ್ಕರಿಸೋಣ ಲೆಕ್ಕಾಚಾರದ ತಾಳ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಏನೇ ಗಿರುವಿಟ್ರು. ಓಕೆ, ರೆಡಿ. ಈಗ ನೋಡಿ ಮೂರು ಚರಣ ಬಂದ್ಬಿಡ್ತು ನಿಮಗೆ. ಈಗ ಎರಡನೇ ಚರಣ ಇದೆಯಲ್ಲ ಸ್ವಲ್ಪ ಬೇರೆ, ಅಲ್ಲಿ ಸ್ವಲ್ಪ ಸಸ್ಪೆನ್ಸ್ ಇದೆ. ಹೆಂಗೆ ಹಾಡ್ಬೇಕು ಸಸ್ಪೆನ್ಸ್ನ? ಒಂದೇ ಎರಡೇ ಹನ್ನೆರಡು ಕಣ್ಣು. ನೋಡಿ, ಒಬ್ಬೋ ಏನ್ರಿ ಇದು? ಒಂದೇ ಎರಡೇ ಹನ್ನೆರಡು ಕಣ್ಣು, ಒಂದೇ ಎರಡೇ ಹನ್ನೆರಡು ಕಣ್ಣು. ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ, ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ, ಇಕ್ಕೋದಿಲ್ಲ ಏವೆ ಮಿರಿ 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 ಮಿರುಗುತ್ತಾವೆ, ಇಕ್ಕೋದಿಲ್ಲ ಏವೆ ಮಿರಿ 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 ಮಿರುಗುತ್ತಾವೆ. ದಿಟ್ಟಿಸುತ್ತ ಇಡೀ ಸೃಷ್ಟಿ ಜಾಲ, ದಿಟ್ಟಿಸುತ್ತ ಇಡೀ ಸೃಷ್ಟಿ ಜಾಲ. ನೋಡಿ, ಅದನ್ನ ಒಂದೇ ಎರಡೇ ಹನ್ನೆರಡು ಕಣ್ಣು ಅನ್ನೋದನ್ನ ಸಸ್ಪೆನ್ಸ್ ಬರ್ದೇ ಇರೋದು. ಕೆಲವರು ಬ್ಲ್ಯಾಂಕ್ ಒಂದೇ ಎರಡೇ ಹನ್ನೆರಡು ಕಣ್ಣು ಹಂಗೆ ಹಾಡಬಾರ್ದು. ಒಂದೇ ಎರಡೇ ನೋಡಿ, ವಾಲ್ಯೂಮ್ ವೇರಿಯೇಷನ್ ನೋಡಿ, ಎಕ್ಸ್ಪ್ರೆಷನ್ ಅನ್ನೋದು ಅದನ್ನೇ. ಒಂದೇ ಎರಡೇ ಹನ್ನೆರಡು ಕಣ್ಣು, ಒಂದೇ ಎರಡೇ ಹನ್ನೆರಡು ಕಣ್ಣು. ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ, ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ. ದಿಟ್ಟಿಸುತ್ತ ಇಡೀ ಸೃಷ್ಟಿ ಜಾಲ, ದಿಟ್ಟಿಸುತ್ತ ಇಡೀ ಸೃಷ್ಟಿ ಜಾಲ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಲಾ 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 ಲಾ. ಆಯ್ತಾ? ಇದೇ ಥರ ನಾಲ್ಕನೇ ಚರಣ. ದೊಡ್ಡ ಹೊಟ್ಟೆ ಅಂತ ಹೇಳೋದು ಅದು ಒಂದು ಸಸ್ಪೆನ್ಸ್ ಅಲ್ಲ. ಈ ಕಬಂಧನಿಗೆ ಎಂದು ತುಂಬದ ಹೊಟ್ಟೆ. ನೋಡಿ, ಈ ಈ ಈ ಕಬಂಧನಿಗೆ ಅಂಗಡ ಈ ನೋಡಿ ಮೂತಿ ಮುಂದೆ ಬರಬೇಕು. ಈ ಕಬಂಧನಿಗೆ ಎಂದು ತುಂಬದ ಹೊಟ್ಟೆ.
ಎಕ್ಸ್ಪ್ರೆಷನ್ ಅದು ಅರ್ಥ ಆಗ್ತಿದ್ಯಾ ನೋಡಿ. ಈ ಕಬಂಧನಿಗೆ ಬ್ಲ್ಯಾಂಕ್ ಆಗೋಯ್ತು, ಈ ಕಬಂಧನಿಗೆ ಕ್ಲಾಸಿಕಲ್ ಆಗೋಯ್ತು, ಈ ಕಬಂಧನಿಗೆ ಪ್ಯಾಥೋ ಆಗೋಯ್ತು. ಸಸ್ಪೆನ್ಸ್ ಹೆಂಗೆ? ಈ ಕಬಂಧನಿಗೆ ಎಂದು ತುಂಬದ ಹೊಟ್ಟೆ, ಈ ಕಬಂಧನಿಗೆ ಎಂದು ತುಂಬದ ಹೊಟ್ಟೆ, ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ. ಇಲ್ಲಿ ನೋಡಿ, ಚಾಚಿ ಅನ್ನೋ ಒಂದು ಶಬ್ದ ಇದೆ. ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ. ನೋಡಿ, ಇದು ಎಕ್ಸ್ಪ್ರೆಷನ್. ಚಾಚಿ ಅಂದ್ರೇನು? ನೀಡೋದು. ಹಂಗೆ ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ, ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ, ನುಂಗಿ ಜೀರ್ಣಿಸಿಕೊಳ್ತಾನೆ ಮನೆ ಹಾಳ, ನುಂಗಿ ಜೀರ್ಣಿಸಿಕೊಳ್ತಾನೆ ಮನೆ ಹಾಳ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಅಯ್ಯಯ್ಯೋ ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಲಾ ಲಾ ಲಾ. ಆಯ್ತಲ್ವಾ? ಈಗ ಎರಡನೇದು ನಾಲ್ಕನೇದು ಇನ್ನೊಂದ್ಸರಿ ಹಾಡಿಬಿಡೋಣ, ಅಲ್ಲಿಗೆ ಪೂರ್ತಿ ಹಾಡು ಬಂದಂಗಾಯ್ತು. ಚಿನ್ನಣ್ಣ, ನಿಮ್ಮ ಟೈಮಿಗೆ ಹದಿನೈದು ನಿಮಿಷ ಮುಂಚೆನೆ ಮುಗಿಸಿಬಿಡ್ತೇನೆ. ಎಷ್ಟೊತ್ತಿಗೆ ಪೂಜೆ? ಹನ್ನೆರಡು ಮುಕ್ಕಾಲಿಗೆ ಮುಗಿಯುತ್ತೆ. ಹಾಂ ಹಾಂ ಒಂದೇ ಎರಡೇ ಒನ್. ನೋಡಿ, ಎಕ್ಸ್ಪ್ರೆಷನ್ ಬರಬೇಕು, ಬ್ಲ್ಯಾಂಕ್ ಆಗಿ ಹಾಡಬಾರ್ದು. ಚಿನ್ನಣ್ಣ ಬೈತಾರೆ ನನಗೆ. ಹಾಂ, ಅದೇನು ಹೇಳ್ಕೊಟ್ಟಿದ್ದೆ ಎಷ್ಟೊತ್ತು? ಎಷ್ಟೇ ಬಡ್ಡಿ ಕೊಟ್ಟರು ಮುಟ್ಟೋದಿಲ್ಲ ಒಂದು ಗಳಿಗೆ ಸಾಲ, ಮುಟ್ಟೋದಿಲ್ಲ ಒಂದು ಗಳಿಗೆ ಸಾಲ. ಜಿಪಣ ಅಂದ್ರೆ ಜಿಪಣ ಈ ಕಾಲ, ಜಿಪಣ ಅಂದ್ರೆ ಜಿಪಣ ಈ ಕಾಲ. ಲಾ ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ, ಅಮ್ಮ ಯಾರೋ ಅಪ್ಪ ಯಾರೋ ಕಾಣೆ. ಸಿಕ್ಕರು ಅಣುವಿನ ಗುಟ್ಟು ಪ್ರಕೃತಿಯ ಬಗೆ ಬಗೆ ಪಟ್ಟು, ಸಿಕ್ಕರು ಅಣುವಿನ ಗುಟ್ಟು ಪ್ರಕೃತಿಯ ಬಗೆ ಬಗೆ ಪಟ್ಟು, ಸಿಗ್ತಾ ಇಲ್ಲ ಈ ಮಹಾರಾಯನ ಮೂಲ, ಸಿಗ್ತಾ ಇಲ್ಲ ಈ ಮಹಾರಾಯನ ಮೂಲ. ಜಿಪಣ ಅಂದ್ರೆ ಜಿಪಣ ಈ ಕಾಲ, ಜಿಪಣ ಅಂದ್ರೆ ಜಿಪಣ ಈ ಕಾಲ. ಸ್ವಿಂಗ್. ಲಾ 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 ಲಾ.
ಒಂದೇ ಎರಡೇ ಹನ್ನೆರಡು ಕಣ್ಣು, ಒಂದೇ ಎರಡೇ ಹನ್ನೆರಡು ಕಣ್ಣು, ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ, ಇಕ್ಕೋದಿಲ್ಲ ಏವೆ ಮಿರಿ ಮಿರಿ ಮಿರುಗುತ್ತಾವೆ, ದಿಟ್ಟಿಸುತ್ತಾ ಇಡೀ ಸೃಷ್ಟಿ ಜಾಲ, ದಿಟ್ಟಿಸುತ್ತಾ ಇಡೀ ಸೃಷ್ಟಿ ಜಾಲ. ಜಿಪಣ ಅಂದ್ರೆ ಜಿಪಣ ಈ ಕಾಲ, ಜಿಪಣ ಅಂದ್ರೆ ಜಿಪಣ ಈ ಕಾಲ. ಲಾ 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 ಲಾ. ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ, ಒಂದಿ ಮಾಗದರು ಇವನಿಗೆ ಸೂರ್ಯ ಚಂದ್ರ. ಬೇರೆ ಗ್ರಹ ತಾರೆ ಅವರು ಕುಣಿತಾರೆ, ಬೇರೆ ಗ್ರಹ ತಾರೆ ಅವರು ಕುಣಿತಾರೆ. ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ, ಹಿನ್ನೆಲೆಗುಂಟು ವಿಶ್ವದ ವಾದ್ಯ ಮೇಳ. ಜಿಪಣ ಅಂದ್ರೆ ಜಿಪಣ ಈ ಕಾಲ, ಜಿಪಣ ಅಂದ್ರೆ ಜಿಪಣ ಈ ಕಾಲ. ಲಾ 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 ಲಾ. ಈಗ ಬಂಧನಿಗೆ ಎಂದು ತುಂಬದ ಹೊಟ್ಟೆ, ಈಗ ಬಂಧನಿಗೆ ಎಂದು ತುಂಬದ ಹೊಟ್ಟೆ. ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ, ದಿಗಂತ ಕೈಗಳ ಚಾಚಿ ಸಿಕ್ಕಿದ್ದೆಲ್ಲ ಬಾಚಿ, ನುಂಗಿ ಜೀರ್ಣಿಸಿಕೊಳ್ತಾನೆ ಮನೆ ಹಾಳ, ನುಂಗಿ ಜೀರ್ಣಿಸಿಕೊಳ್ತಾನೆ ಮನೆ ಹಾಳ. ಜಿಪಣ ಅಂದ್ರೆ ಜಿಪಣ ಈ ಕಾಲ, ಜಿಪಣ ಅಂದ್ರೆ ಜಿಪಣ ಈ ಕಾಲ.
ಇರುವುದೊಂದೇ ಇವನನ್ನು ಗೆಲ್ಲಲು ದಾರಿ, ಇರುವುದೊಂದೇ ಇವನನ್ನು ಗೆಲ್ಲಲು ದಾರಿ. ಸಿಕ್ಕದೆ ರೂಢಿಯ ಕೈಲಿ ಕಲ್ಪಿಸಿ ಹೊಸ ಹೊಸ ಶೈಲಿ, ಸಿಕ್ಕದೆ ರೂಢಿಯ ಕೈಲಿ ಕಲ್ಪಿಸಿ ಹೊಸ ಹೊಸ ಶೈಲಿ. ಧಿಕ್ಕರಿಸೋಣ ಲೆಕ್ಕಾಚಾರದ ತಾಳ, ಧಿಕ್ಕರಿಸೋಣ ಲೆಕ್ಕಾಚಾರದ ತಾಳ. ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಲಾ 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 ಅದು ನಾಲ್ಕನೇ ಸೆಟ್ ಲಾ ಲ ಲಾ ಲ.